ರೈತರು ಬೆಳೆದ ಗಜ್ಜರಿ ದರ ಕುಸಿಯುವಂತೆ ಮಾಡಲು ಎಪಿಎಂಸಿ ದಲ್ಲಾಳಿಗಳು ಕುತಂತ್ರ ನಡೆಸಿದ್ದಾರೆ ಎಂದು ಆರೋಪಿಸಿ ಬುಧವಾರ ಬೆಳಗ್ಗೆ ತರಕಾರಿ ವಾಹನ ತಡೆದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಿನ್ನೆಯವರೆಗೂ ಬೆಳಗಾವಿಯ ಎಪಿಎಂಸಿಯಲ್ಲಿ ಹತ್ತು ಕೆಜಿ ಗಜ್ಜರಿಗೆ ರೂಪಾಯಿ ಮೂರ್ನೂರ ಐವತ್ತು ದರ ಇದ್ದು, ಅದನ್ನು ಇಳಿಸುವ ಉದ್ದೇಶದಿಂದ ಹೊರ ರಾಜ್ಯಗಳಿಂದ ಗಜ್ಜರಿ ಆಮದು ಮಾಡಿಕೊಳ್ಳಲಾಗಿದೆ ಎಂದು ರೈತರು ಆರೋಪಿಸಿದ್ದಾರೆ. ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯಿಂದ ಕ್ಯಾರೆಟ್ ತರಿಸಿ ಹತ್ತು ಕೆಜಿಗೆ ರೂಪಾಯಿ ನೂರ ಎಂಬತ್ತು ದರ ನಿಗದಿ ಮಾಡುವ ಮೂಲಕ ಸ್ಥಳೀಯ ದರವನ್ನು ಕುಗ್ಗಿಸಲು ದಳ್ಳಾಳಿಗಳು ಯತ್ನಿಸುತ್ತಿದ್ದಾರೆ. ಈ ಕ್ರಮದಿಂದ ರೈತರು ಬೆಳೆದ ಗಜ್ಜರಿಗೆ ಭಾರಿ ನಷ್ಟ ಉಂಟಾಗುತ್ತಿದೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಹಾರಾಷ್ಟ್ರದ ಗಜ್ಜರಿ ತುಂಬಿಕೊಂಡು ಎಪಿಎಂಸಿಗೆ ಬಂದ ವಾಹನವನ್ನು ರೈತರು ಎಪಿಎಂಸಿ ಹೊರಗೆಯೇ ತಡೆದು ಪ್ರತಿಭಟನೆ ನಡೆಸಿದರು. ಹೊರ ರಾಜ್ಯಗಳ ಗಜ್ಜರಿ ಖರೀದಿಸದೆ ನಿನ್ನೆ ಇದ್ದ ದರದಲ್ಲೇ ಸ್ಥಳೀಯ ಗಜ್ಜರಿಯನ್ನೇ ಖರೀದಿಸಬೇಕು ಎಂದು ರೈತರು ಪಟ್ಟು ಹಿಡಿದರು. ಘಟನೆಯಿಂದ ಎಪಿಎಂಸಿ ಆವರಣದಲ್ಲಿ ಕೆಲಕಾಲ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿತ್ತು. ರೈತರ ಪ್ರತಿಭಟನೆಯಿಂದ ವ್ಯಾಪಾರ ಚಟುವಟಿಕೆಗಳಿಗೆ ಅಡ್ಡಿ ಉಂಟಾಯಿತು. ರೈತರಿಗೆ ನ್ಯಾಯ ಒದಗಿಸಬೇಕೆಂದು ಅಧಿಕಾರಿಗಳಿಂದ ಕ್ರಮ ಕೈಗೊಳ್ಳುವಂತೆ ರೈತರು ಆಗ್ರಹಿಸಿದ್ದಾರೆ. ಪ್ರಕಾಶ್ ನಾಯಕ್, ಮಕ್ತುಮ್ ಜಲೀಂ ಖಾನ್, ನದಾಫ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಇದು ಅದೊಂದಾಗ್ಲಿ. ಆನಂತರ ಮೂವತ್ತೊಂದು ಐವತ್ತೆರಡು ಹದಿನೈದು ಅಲ್ಲಿ ಕಂಟಿನ್ಯೂಸ್ ಅವ್ರು ಅವರನ್ನು ಯಾರು ಡೀಲರ್ ಇದಾರಲ್ಲ ಅವ್ರು ಕರ್ಸಿ, ಇನ್ನೊಂದು ಯಾರಿದಾರ ಅವ್ರ ಡ್ರೈವರ್ ಇದ್ದಾರೆ ಇಲ್ಲಿ ಕರ್ಸಿದವ್ರು, ಅಲ್ಲಿ ಸಂಡೇ ಮಾರ್ಕೆಟ್ ನಾಗ ಇಬ್ಬರು ಮಂದಿ ಕರ್ಸಿದವ್ರು, ಆ ಅವ್ರಿಬ್ಬರು ಕರ್ಸಿ. ಇಲ್ಲಂತಂದ್ರೆ ಹಿಂಗಾಯ್ತಂತಂದ್ರೆ ನಿನ್ನೆ ನಾಲ್ಕು ಗಾಡಿ ಡೈಲಿ ಇಪ್ಪತ್ತು ಮೂರು ಗಂಟೆಗೆ ಬಂದಿವಿ ನಾವು.
ಇಪ್ಪತ್ತು ಟನ್ ಗಜ್ಜರಿ ಬರುತ್ತೆ.
ನಿನ್ನೆ ನಾಲ್ಕು ಗಾಡಿ ಬಂದಿದೆ, ಕಂಟಿನ್ಯೂಸ್ ಹಿಂಗಾಗ್ತಾ ಅಂದ್ರೆ ನಾವು ಅದು ಬಿಟ್ಟು ಇಲ್ಲೇ ಬರೋದೇನ್ ಕೆಲಸ.
ಅಲ್ರಿ ಸರ್, ಸೆಕ್ರೆಟರಿ ಸಾಹೇಬ್ ಇಷ್ಟ್ಯಾಕೆ ಇರ್ರೆಸ್ಪಾನ್ಸಿಬಲ್ ರೀ?
ಇಲ್ಲ, ನಾವು ಎಲ್ಲಾ ವ್ಯಾಪಾರ ಎಲ್ಲಾ ವ್ಯಾಪಾರಸ್ಥರಿಗೆ ನೋಟಿಸ್ ಕೊಟ್ಟು ಕೂಡಲೇ ಎಲ್ಲಾ ವ್ಯಾಪಾರಸ್ಥರಿಗೆ ನೋಟಿಸ್ ಕೊಟ್ಟಿವಿ ನಾವು.
ಅಲ್ಲ, ಅವ್ರಿಗೆ ಕೆಲಸ ಮಾಡಕ್ ಆಗ್ಲಿಲ್ಲ ಅಂದ್ರೆ ರಿಸೈನ್ ಕೊಟ್ಟನ ಅಂತ ಹೇಳ್ರಿ. ಅವ್ರಿಗೆ ಇಷ್ಟು ಸಲ ಹೇಳಿರಿ.
ಗಜ್ಜರಿ ತರಬೇಡ್ರಿ ಹೊರ ರಾಜ್ಯದಿಂದ.
ಸರ, ಇದು ಒಂದೇ ವಿಷಯ ಅಂತಾರೆ ಸರ, ಬಾಳ ವಿಷಯ ಅದಾವ ಇಲ್ಲಿ.
ನೋಟಿಸ್ ಒಂದು ತಗೊಂಡು ಗಪ್ಪ ಕೂತ್ಕೋತಾರೆ, ಕಾರ್ವಾಯಿ ಆಗ್ಬೇಕಲ್ಲ ಸರ್ ಇದು.
ಇಲ್ಲ, ನೋಟಿಸ್ ನೋಟಿಸ್ ಕೊಟ್ಟು ಅವ್ರಿಗೆಲ್ಲ ತಿಳುವಳಿಕೆನೂ ಕೊಟ್ಟಿವಿ.
ನೀವು ನೀವು ನನ್ನ ಮುಂದೆ ನೋಡಿ, ನನ್ನ ನನ್ನ ಮುಂದೆ ಎಂಟ್ರಿ
ಗೇಟ್ನಾಗೂ ಇನ್ಸ್ಟ್ರಕ್ಷನ್ ಕೊಟ್ಟಿವಿ ನಾವು. ಯಾವುದೇ ಗಜ್ಜರಿ ಗಾಡಿಗಳನ್ನ ಹೊರ ರಾಜ್ಯದಿಂದ ಬೆಳೆದ ಗಜ್ಜರಿ ಗಾಡಿಗಳು ಬಿಡಬೇಡ್ರಿ, ನಮ್ಮ ಲೋಕಲ್.
ನೀವ್ ಹೆಂಗ್ ಇದ್ ಮಾಡ್ತೀರಿ? ಬೋಲೋ ಕ್ಯಾ ಬೋಲೋ उसको इधर आने के लिए बोलो.
हाँ भाई, इधर लोकेशन पे हूँ, इधर आ जाओ, माल आया.
ऐसा करने वाले सब लोग. ಸರ್ ನಮಸ್ಕಾರ ಸರ್. ರೈತರು ಉಪವಾಸ ಬೀಳೋದು, ಅಲ್ಲಿ ರೈತರಿಗೂ ಬಾರಿಸೋದು, ಇಲ್ಲಿ ರೈತರಿಗೂ ಬಾರಿಸೋದು. ಆ ವ್ಯಾಪಾರಸ್ಥರು ಅವನವನು ಹೊಟ್ಟೆಗೆ ಅನ್ನ ತಿನ್ನೋದಿಲ್ಲ ಇವ್ರ. ಎಷ್ಟ್ ಸರಿ ಆಯ್ತು ನಾವು ಅಲ್ಲಿ ಜೆ ಕಿಸಾನ್ದಾಗಿದ್ದವು ಹಿಡಿದಿದ್ವಿ, ಇಲ್ಲೂ ಒಂದು ವಿನಂತಿ ಮಾಡ್ಕೊಂಡ್ವಿ, ಇಲ್ಲೂ ಮತ್ತೆ ವ್ಯವಸ್ಥೆ ಮಾಡ್ಕೊಟ್ವಿ.
ಏನ ಏ ಜೈ ಕಿಸಾನ್ದವ್ರ ಕಿತಾಪತಿ ಏನ್ರಿ ಇದು?
ಹಾ, ಜೈ ಕಿಸಾನ್ ಕಿತಾಪತಿ.
ಜೈ ಕಿಸಾನ್ ಅವ್ರು ಅನ್ರಿ, ನೀವು ಸುಳ್ಳು ಹೇಳ್ಬೇಡ್ರಿ. ಎಲ್ಲಾರು ಮಾಡತ್ತಾರ, ಅವ್ರದ್ದೆಲ್ಲ ಹೇಳ್ರಿ.
ಇಲ್ಲಿ ಕೆಳಗ ಐವತ್ತೊಂದನೇ ಗಳಿಸಿದ ನೀವು ಹೋಗ್ರಿ
ಕೆಳಗೆ ತೋರಿಸ್ತೀವಿ ನೋಡ್ರಿ, ನಿಮ್ಗ
ಹಾ
ನೋಡ್ರಿ
ನಿಮ್ಗ ತೋರಿಸ್ತೇವ್ ನೋಡ್ರಿ,
ಹಾ.
ನೋಡ್ರಿ ನಿಮಗ್ ನೀವು ನೀವು
ನಿಮ್ಗ ತೋರಿಸ್ತೇವ್ರಿ ಅನ್ನೋರ. ಜೈ
ನೋಡ್ರಿ ಒಂದ್
ನೀವು ನೀವು ನಾನೇ ನಾನು ನನಗೆ ಮಾತಾಡ್ರಿ, ನೀವು ಮಾತಾಡ್ರಿ, ನೀವು ಕೇಳ್ರಿ ನೀವು.
ಕಿಸಾನ್ ಸಂಬಂಧ ಇಲ್ಲ, ನಾನು ರೈತರೇ ನೋಡ್ರಿ,
ನಾನು ಒಪ್ಕೊ ನೀವು ಅದು ನನ್ಗೆ ಒಪ್ಕೊಲ್ರಿ.
ನೋಡ್ರಿ, ರೈತರ್ಲಿ ಹಾ ಹೇಳ್ರಿ,
ರೈತರಿಗೆ ಬಾರ್ಸೋ ರೈತ ಅಲ್ಲ ಯಾರು ಅವ. ರೈತಗೆ ಯಾವ ರೈತ ಇನ್ನೊಮ್ಮೆ ರೈತರಿಗೆ ಬಾರಿಸ್ತಾನಲ್ಲ ಅವ ಎಂದೂ ರೈತ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಅವ್ರ ರೈತ ಅಲ್ಲ.
ನಾ ಹೇಳ್ತೇನೆ ಕೇಳ್ರಿ, ನಿಮ್ಗೆ ಯಾಕೆ ತ್ರಾಸ ಆಕೈತಿ ಜೈ ಕಿಸಾನ್ ಅಂತಂದ್ರ? ನೋಡ್ರಿ, ನಾ ಹೇಳ್ತೀನಿ ಕೇಳ್ರಿ ಕೇಳ್ರಿ.
ಎಲ್ಲಾರು ಮಾಡತ್ತಾರ, ಅವ್ರಿಗೆ ಹೇಳ್ತೇನ್ರಿ.
ಇದು A P M C yard, ಪೂರ್ತಿ ಕೇಳ್ರಿ ಇಲ್ಲಿ. ಇದು A P M C ಯಾರು A P M C ಇದು ಜೈ ಕಿಸಾನ್ ಅದು ಇದು ಅಂತಿಲ್ಲ.
ಹಾ, ಅದೇ ನೀವು ಜ- ಹಾ, ನಮ್ಗೆ ತ್ರಾಸಿಲ್ಲ.
ನೀವೆಲ್ಲಾ ವ್ಯಾಪಾರಸ್ಥರು ಪೂರ್ತಿ ಕೇಳ್ರಿ, ನಿಮ್ಗೆ ಯಾಕೆ ತ್ರಾಸ ಆಕೈತಿ? ತ್ರಾಸ್ ಮಾಡ್ಕೋಬೇಡ್ರಿ ನೀವು.
ನಾ ನಾ ರೈತರ ಹಿಂಬಾಲೆ ಬಂದೇನೆ, ನಾ ರೈತರ ಹಿಂಬಾಲೆ ಬಂದೆ.
ನೀವು ತ್ರಾ ಒಪ್ಕೊಳ್ರಿ. ಜೈ ಕಿಸಾನ್ ಅಂದ್ರೆ ಯಾಕೆ ತ್ರಾಸ ಆಕೈತಿ ನಿಮ್ಗೆ?
ನೀವು ಜೈ ಕಿಸಾನ್ ಹೆಸರೇ
ಎ ಪಿ ಎಂ ಸಿ ನೋಡಿ, ಯಾವ ಎ ಪಿ ಎಂ ಸಿ ಅಲ್ಲಿ ನಿಂತ್ಕೊಂಡು ಇಲ್ಲ
ಕಿಸಾನ್ ಮುಗಿದು ಹೋಗ್ತಾನೆ.
ಮಾಡಿದವ್ರು ಯಾರ?
ಯಾಕೆ ಇದು ನೋಡ್ರಿ.
ಇದು ಮಾಡಿದವ್ರು ಯಾರ?
ಜೈ ಕಿಸಾನ್ ಜೈ ಕಿಸಾನ್ ಮೊದ್ಲು ಮಾಡಿಲ್ಲೇನೋ ಅಲ್ಲಿ ನಾವು ರೋಡ್ ಹಾಕಿದಿಲ್ಲ, ಮತ್ತೆ ಯಾಕ ನೋಡಿ?
ಎಲ್ಲಾ ಕಡೆ ಮಾಡಿದಾರ, ಎಲ್ಲಾ ಕಡೆ ಮಾಡಿದಾರ.
ಎಲ್ಲರೂ ಒಂದು ಯಾವ ರೈತನಿಗೆ ತೊಂದ್ರೆ ಕಾಡ್ತಾನೋ, ಮೋಸ ಮಾಡ್ತಾನೋ ಅವ್ರ ರೈತ ದ್ರೋಹಿನೇ. ನೀವು ತ್ರಾಸ್ ಮಾಡ್ಕೋಬೇಡ್ರಿ.
ಹೌದು, ನಾನ್ ರೈತರ ನಾ ಅಲ್ಲ, ನಾವೇನು
ನೀವು ರೈತರಿದ್ರು, ನಾನೇ ರೈತರಿದ್ರು, ನಾನು ರೈತರು ಮೋಸ ಮಾಡಿದ್ರೆ ನಾನು ಘಾತಕ ಮನುಷ್ಯ, ನೆನ್ಪಿಟ್ಕೊಳ್ಳಿ.
ಹೌದು
ನೀವು ರ- ಜೈ ಕಿಸಾನ್ ಈಗೂ ಹಿಂಗ್ ಮಾಡ್ತೀರ ಅಂತಂದ್ರೆ ಏನು ಅರ್ಥ?
ಇಲ್ಲ.
ಹಾ, ಮತ್ತೇನು ಅಂತ ಹೇಳೋದು? ನೀವು ತ್ರಾಸ್ ಮಾಡಕ್ ಮಾಡ್ಕೊಳ್ತೀರಿ. ನಿಮ್ ನೋಡಿ, ನೀವು ಜೈ ಕಿಸಾನ್ ಮಾರ್ಕೆಟ್ ಇರ್ಬೋದು, ಮತ್ತೊಂದು ಎ ಪಿ ಎಂ ಸಿ ಇರುವಂತ ವರ್ತಕರು ಇರ್ಬೋದು, ಯಾವ ರೈತರಿಗೆ ಮೋಸ ಮಾಡ್ತಾನಂತಂದ್ರೆ ಅವ್ ಮೋಸಗಾರನೇ, ಅವನನ್ನ ಇಲ್ಲಿ ತೆಗಿಬೇಕಾಗ್ತೈತಿ. ನೀವು ತೊಂದ್ರೆ ಮಾಡ್ಕೊಡ್ರಿ. ನೀವು ರೈತರಿದ್ರೆ ನಮ್ ಜೊತೆ ಕೂಡ್ಬೇಕು ನೀವ.
ಈಗ ನೋಡ್ರಿ, ಯಾವ ನಾನ್ ನಿಮ್ ಕೂಡನೇ ಬಂದೇನಿ ಈಗ.
ಹಾ, ಮತ್ತೆ ಇರ್ಬೇಕ. ಹಾ, ಇರ್ಬೇಕ.
ನಾವು ಇದ್ದೇನೆ, ಬಂದೇನೆ ನಿಮ್ ಕೂಡನೇ.
Vinod Kolkar, K N N news, Belagavi.